ಮುಂಗಾರು ಚುರುಕು ಸ್ಪೆಷಲ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರುತಿರಾಜ್. ಈಗಾಗಲೇ ರಾಜ್ಯದ ಕರಾವಳಿ, ದಕ್ಷಿಣ ಒಳನಾಡಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಇನ್ನೂ ಕೂಡ ಜುಲೈ ಹದಿನಾರನೇ ತಾರೀಕಿನವರೆಗೂ, ಅಂದ್ರೆ ಇನ್ನು ಆರನೇ ಆರು ದಿನಗಳ ಕಾಲ ಕೂಡ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಸೊ ರಾಜ್ಯದ ಕರಾವಳಿ, ದಕ್ಷಿಣ ಒಳನಾಡಿನಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಇನ್ನೂ ಕೂಡ ಹದಿನಾರು ತಾರೀಕಿನವರೆಗೂ ಕೂಡ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಬೆಂಗಳೂರಿನಲ್ಲಿ ಮೋಡ ಕವಿದ ವಾತಾವರಣ ಕಂಡು ಬರ್ತಾ ಇದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಕೊಡಗು, ಈ ಚಿಕ್ಕಮಗಳೂರು ಈ ಭಾಗಗಳಲ್ಲೆಲ್ಲ ಕೂಡ ಯೆಲ್ಲೋ ಅಲರ್ಟ್ ಅನ್ನ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಭಾರತೀಯ ಹವಾಮಾನ ಇಲಾಖೆ ಇನ್ನೂ ಕೂಡ ಹದಿನಾರನೇ ತಾರೀಕಿನವರೆಗೂ ಕೂಡ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಕೊಟ್ಟಿದೆ. ಈಗಾಗಲೇ ಇಷ್ಟು ದಿನಗಳ ಕಾಲ ಮುಂಗಾರು ಕೊರತೆಯಾಗ್ತಾ ಇದೆ. ನದಿಗಳೆಲ್ಲ ಬಣಬಣ ಅಂತ ಇವೆ, ಜಲಾಶಯಗಳು ಯಾವುದೂ ಕೂಡ ತುಂಬ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೀರಿಗೆ ಹಾಹಾಕಾರ ಎದುರಾಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗತ್ತೆ ಅನ್ನೋ ರೀತಿಯಂತಹ ಬೆಳವಣಿಗೆಗಳಿತ್ತು. ಆದ್ರೆ ಕಳೆದ ಒಂದು ವಾರದಿಂದ ಈಚೆಗೆ ಕಂಪ್ಲೀಟ್ ಆಗಿ ವರುಣರಾಯ ಅಬ್ಬರಿಸ್ತಾ ಇದ್ದಾನೆ. ಪ್ರಮುಖವಾಗಿ ಈ ಕರಾವಳಿ ಮಲೆನಾಡು ಭಾಗದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಈಗಾಗಲೇ ವರುಣರಾಯ ತನ್ನ ಕೃಪೆಯನ್ನ ತೋರಿಸಿರೋದ್ರಿಂದ ಒಂದ್ ಕಡೆ ಅವಾಂತರಗಳಾಗ್ತಾ ಇದ್ರು ಕೂಡ ನದಿ ಹಳ್ಳ ಕೊಳ್ಳಗಳೆಲ್ಲ ಕೂಡ ತುಂಬಿ ತುಳುಕಾಡ್ತಾ ಇದೆ. ಇನ್ನು ರಾಜ್ಯದಲ್ಲಿ ಮಳೆಯ ಅವಾಂತರಕ್ಕೆ ಇದುವರೆಗೂ ಕೂಡ ಒಟ್ಟು ಇಪ್ಪತ್ತೊಂದು ಮಂದಿ ಬಲಿಯಾಗಿರುವಂತಹ ಮಾಹಿತಿಗಳು ಲಭ್ಯ ಆಗಿದೆ. ರಾಜ್ಯದಲ್ಲಿ ಐವತ್ತಕ್ಕೂ ಹೆಚ್ಚು ಜಾನುವಾರುಗಳು ಸಾವನ್ನಪ್ಪಿವೆ. ಕಂದಾಯ ಇಲಾಖೆಗೆ ಸಿಕ್ಕಿರುವಂತಹ ಮಾಹಿತಿ ಇದು. ಕಂದಾಯ ಇಲಾಖೆ ಕೊಟ್ಟಿರುವಂತಹ ಮಾಹಿತಿಯ ಅನುಸಾರ ಸೊ ಐವತ್ತು ಜಾನುವಾರುಗಳು ಸಾವನ್ನಪ್ಪಿದ್ರೆ ಇದುವರೆಗೂ ಕೂಡ ರಾಜ್ಯದಲ್ಲಿ ಮಳೆಯ ಅವಾಂತರಕ್ಕೆ ಒಟ್ಟು ಇಪ್ಪತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಕೊಟ್ಟಿರುವಂತಹ ಉತ್ತರ ಇದು. ಸೊ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ನೆರೆಹಾನಿ ಪ್ರದೇಶಗಳಿಗೂ ಕೂಡ ಸಚಿವರು ಭೇಟಿಯನ್ನ ಕೊಟ್ಟು ಅಲ್ಲಿ ಸಾಂತ್ವನವನ್ನ ಹೇಳುವಂತಹ ಕೆಲಸವನ್ನ ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಮಾಡ್ತಾ ಇದ್ದಾರೆ. ಪರಿಹಾರ ಕೊಡುವಂತಹ ಭರವಸೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಮೃತರ ಕುಟುಂಬಸ್ಥರಿಗೆ ಹೋಗಿ ಧೈರ್ಯವನ್ನ, ಸಾಂತ್ವನವನ್ನ ಹೇಳುವಂತಹ ಕೆಲಸವನ್ನ ಕೂಡ ಕಂದಾಯ ಸಚಿವರು ಮಾಡಿ ಅಲ್ಲಿ ಪರಿಹಾರವನ್ನ ಕೂಡ ಕೊಡುವಂತಹ ಕೆಲಸವನ್ನ ಕೂಡ ಮಾಡಿದ್ರು. ಇನ್ನು ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಭೇಟಿ ಕೊಟ್ಟು ಮಳೆ ಹಾನಿ ಬಗ್ಗೆ ಪರಿಶೀಲನೆಯನ್ನ ನಡೆಸಿದ್ದಾರೆ. ನೋಡಿ, ರಾಜ್ಯದಲ್ಲಿ ಇದುವರೆಗೂ ಕೂಡ ಐವತ್ತಕ್ಕೂ ಹೆಚ್ಚು ಜಾನುವಾರುಗಳು ಸಾವನ್ನಪ್ಪಿದೆ. ರಾಜ್ಯದಲ್ಲಿ ಇಪ್ಪತ್ತೊಂದು ಮಂದಿ ಬಲಿಯಾಗಿದ್ದಾರೆ. ಅಂದ್ರೆ ಕೆಲವರು ಕಾಲು ಜಾರಿ ಬಿದ್ದಿರು, ಕೆಲವರು ಹಳ್ಳಕ್ಕೆ ಕೊಚ್ಕೊಂಡು ಹೋದಂತಹ ಪ್ರಕರಣಗಳು ಕೂಡ ಸಂಭವಿಸಿತು. ಅರ್ಚಕರೊಬ್ಬರು ಸಾವನ್ನಪ್ಪದಂತಹ ಪ್ರಸಂಗ ಎದುರಾಗಿತ್ತು. ಇನ್ನು ಕೆಲವರು ಮಳೆಯ ಸಂದರ್ಭದಲ್ಲಿ ತಂತಿ ತುಂಡಾಗಿ ಬಿದ್ದಿದ್ದು ಆ ತಂತಿಯನ್ನ ತುಳಿದು ಸಾವನ್ನಪ್ಪಿರುವಂತಹ ಪ್ರಕರಣಗಳು ಕೂಡ ದಾಖಲಾಗಿತ್ತು. ಇದೆಲ್ಲವೂ ಕೂಡ ಮಳೆಯ ಅವಾಂತರಕ್ಕೆ ಆಗ್ತಾ ಇರುವಂತಹ ಸಾವುಗಳು. ಆ ಹಿನ್ನೆಲೆಯಲ್ಲಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಉತ್ತರ ಕನ್ನಡ ಜಿಲ್ಲೆಗೆ ಭೇಟಿ ಕೊಟ್ಟು ಆ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಜೊತೆಗೆ ಮೃತರಿಗೆ ಪರಿಹಾರವನ್ನ ಕೂಡ ಘೋಷಣೆ ಮಾಡುವಂತಹ ಕೆಲಸಗಳನ್ನ ಕೂಡ ಅವ್ರು ಮಾಡಿದ್ದಾರೆ. ಸಾಂತ್ವನವನ್ನ ಕೂಡ ಹೇಳುವಂತಹ ಕೆಲಸವನ್ನ ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ.
ಇನ್ನು ಕೂಡ ಮಳೆಯ ಅವಾಂತರಕ್ಕೆ ಇಪ್ಪತ್ತೊಂದು ಮಂದಿ ಬಲಿಯಾಗಿದೆ. ನಾವು ಇಷ್ಟು ದಿನ ಹೇಳ್ತಾ ಇದ್ವಿ ಮುಂಗಾರು ಕೈ ಕೊಟ್ಟಿದೆ, ಮುಂಗಾರು ಕೈ ಕೊಟ್ಟಿದ್ರಿಂದ ಸಾಕಷ್ಟು ರೀತಿಯಾದಂತಹ ಪ್ರಾಬ್ಲಮ್ಗಳು ಎದುರಾಗ್ತಾ ಇದೆ ಅಂತ ಹೇಳಿ. ಆದ್ರೆ ಕರಾವಳಿ ಭಾಗದಲ್ಲಿ, ದಕ್ಷಿಣ ಒಳನಾಡಿನಲ್ಲಿ ವರುಣರಾಯ ತನ್ನ ದೊಡ್ಡ ಮಟ್ಟದಲ್ಲೇ ಕೃಪೆಯನ್ನ ತೋರ್ತಾ ಇದ್ದಾನೆ. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಅವಾಂತರಗಳಾಗ್ತಾ ಇದೆ. ಸೊ ಹಾಗಾದ್ರೆ ರಾಜ್ಯದ ವಿಚಾರವನ್ನ ನೋಡ್ತಾ ಹೋದ್ರೆ ಯಾವ್ಯಾವ ಭಾಗದಲ್ಲಿ ಮಳೆ ಆಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಇನ್ನೂ ಕೂಡ ಆರು ದಿನಗಳ ಕಾಲ ಮಳೆ ಆಗತ್ತೆ ಅಂತ ಹೇಳ್ತಾ ಇದೆಯಲ್ಲ, ಜುಲೈ ಹದಿನಾರರ ತನಕ ಭಾರಿ ಮಳೆಯಾಗುವಂತಹ ಸಾಧ್ಯತೆ ಇದೆ. ಸೊ ದಕ್ಷಿಣ ಒಳನಾಡು, ಸೊ ಯಾವ್ಯಾವ ಜಿಲ್ಲೆಗಳಲ್ಲಿ ಅಂತ ನಾವು ತೋರಿಸ್ತಾ ಹೋಗ್ತೀವಿ. ಶಿವಮೊಗ್ಗ ಜಿಲ್ಲೆ, ಹಾಸನ, ಚಿಕ್ಕಮಗಳೂರು, ಸೊ ಈ ಎಲ್ಲ ಭಾಗಗಳಲ್ಲೂ ಕೂಡ ಇನ್ನು ಆರು ದಿನಗಳ ಕಾಲ ವರುಣರಾಯ ಅಬ್ಬರಿಸಿ ಬೊಬ್ಬಿರುತ್ತಾನೆ ಅನ್ನೋ ಲೆಕ್ಕಾಚಾರವನ್ನ ಈಗಾಗಲೇ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಕೊಡಗು, ರಾಮನಗರ, ಮೈಸೂರು ನಾವು ತೋರಿಸ್ತಾ ಇದ್ದೀವಲ್ಲ ಇಲ್ಲಿ, ಸೊ ಈ ಭಾಗಗಳಲ್ಲೆಲ್ಲ ಕೂಡ ಮಳೆಯಾಗುವಂತಹ ಸಾಧ್ಯತೆಗಳಿದೆ, ನಾವು ತೋರಿಸ್ತಾ ಇದೀವಿ. ಸೊ ವೈಟ್ ಲೆಟರ್ ಅಲ್ಲಿ ಏನ್ ಬರ್ದಿದೀವಲ್ಲ ನಾವು ಮ್ಯಾಪ್ ನ ಮ್ಯಾಪ್ನು ಕೂಡ ತೋರಿಸ್ತಾ ಇದ್ದೀವಿ. ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಭಾಗದಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳು, ಅದರಲ್ಲೂ ಭಾರಿ ಮಳೆಯಾಗುವಂತಹ ಸಾಧ್ಯತೆಗಳಿದೆ ಅಂತ ಹೇಳಿ. ಇನ್ನು ಮಂಡ್ಯ, ಚಾಮರಾಜನಗರ, ಸೊ ಈ ಭಾಗದಲ್ಲೂ ಕೂಡ ಇನ್ನು ಮುಂದಿನ ಆರು ದಿನಗಳು ಅಂದ್ರೆ ಒಂದು ವಾರಗಳ ಕಾಲ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ದಕ್ಷಿಣ ಒಳನಾಡು ಆಲ್ಮೋಸ್ಟ್ ಈ ಕರಾವಳಿ ಭಾಗ, ದಕ್ಷಿಣ ಒಳನಾಡಿನ ಪ್ರಾಂತ್ಯಗಳಲ್ಲಿ ಆಲ್ಮೋಸ್ಟ್ ಮಳೆಯಾಗುವಂತಹ ಸಾಧ್ಯತೆಗಳು. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ನೀವು ಗಮನಿಸಿರೋ ಹಾಗೆ ಕಳೆದ ಒಂದು ವಾರ ಹದಿನೈದು ದಿನದಿಂದಲೂ ಕೂಡ ಬೆಂಗಳೂರಿನಲ್ಲಿ ಒಂದು ರೀತಿ ತುಂತುರು ಮಳೆ ಆಗತ್ತೆ. ಸೊ ಇದ್ದಕ್ಕಿದ್ದ ಹಾಗೆ ಮಳೆ ಜಾಸ್ತಿ ಆಗುತ್ತೆ, ಇದ್ದಕ್ಕಿದ್ದ ಹಾಗೆ ಸಡನ್ ಆಗಿ ಹೋಗುತ್ತೆ. ಸೊ ಆ ಪರಿಸ್ಥಿತಿ ಕೂಡ ಕಂಡು ಬರ್ತಾ ಇದೆ. ಇವತ್ತು ಬೆಳಗ್ಗಿನಿಂದ ಕೂಡ ಮೋಡ ಕವಿದ ವಾತಾವರಣ ಕೂಡ ಬೆಂಗಳೂರಿನ ನಗರದಲ್ಲಿ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಇನ್ನು ಒಂದು ವಾರಗಳ ಕಾಲ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಈ ಭಾಗಗಳಲ್ಲೂ ಕೂಡ ವರುಣರಾಯ ದೊಡ್ಡ ಮಟ್ಟದಲ್ಲಿ ಅಬ್ಬರಿಸ್ತಾನೆ ಅಂತ ಹೇಳಿ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೂಡ ಕೊಟ್ಟಿದೆ. ಸೊ ಜುಲೈ ಹದಿನಾರು ಅಂದ್ರೆ ಇವತ್ತು ಜುಲೈ ಹತ್ತನೇ ತಾರೀಕು ಆಗಿರೋದ್ರಿಂದ ಇನ್ನು ಆರು ದಿನಗಳ ಕಾಲ ಅಂದ್ರೆ ಒಂದು ವಾರಗಳ ಕಾಲ ಮಳೆ ದೊಡ್ಡ ಪ್ರಮಾಣದಲ್ಲಿ ಆಗತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಒಳ್ಳೇದು ಅಂತ ಕೂಡ ಅನ್ನಿಸ್ತಾ ಇದೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿಶನ್, ಈಗಾಗಲೇ ಕರಾವಳಿ ಭಾಗದಲ್ಲಿ ವರುಣರಾಯ ಅಬ್ಬರಿಸಿ ಬೊಬ್ಬರಿತಿದ್ದಾನೆ, ಅದರಿಂದ ಸಾಕಷ್ಟು ರೀತಿಯಾದಂತಹ ಅವಾಂತರಗಳು ಕೂಡ ಕಂಡು ಬರ್ತಾ ಇದೆ. ಈಗ ಆ ಭಾಗದ ಚಿತ್ರಣವನ್ನ ನೋಡೋದಾದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿ ಕಂಡು ಬರ್ತಾ ಇದೆ, ಜನರಿಗೆ ಈಗಲೂ ಕೂಡ ಸಮಸ್ಯೆಗಳು ಎದುರಾಗ್ತಾ ಇದೆಯಾ, ಏನ್ ಕಥೆ ಅಲ್ಲಿ?
ಆ ಶ್ರುತಿ, ಕಳೆದ ಐದು ದಿನಗಳಿಂದ ಬಹಳಷ್ಟು ಜೋರಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇತ್ತು. ಆದರೆ ನಿನ್ನೆ ಮತ್ತು ಇವತ್ತು ಸ್ವಲ್ಪ ಮಟ್ಟಿಗೆ ಮಳೆ ವಾತಾವರಣ ಕಡಿಮೆ ಆಗಿದೆ. ಆದರೆ ಜುಲೈ ಹದಿನಾರರ ತನಕ ಭಾರಿ ಮಳೆ ಆಗುವಂತ ಸೂಚನೆಯನ್ನ ರಾಜ್ಯ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಹಾಗಾಗಿ ಆ ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಅತ್ಯಧಿಕ ಮಳೆ ಆಗುವಂತಹ ಸೂಚನೆಯನ್ನು ಕೂಡ ರಾಜ್ಯ ಹವಾಮಾನ ಇಲಾಖೆ ಕೊಟ್ಟಿರುವಂತದ್ದು. ಕೇವಲ ಐದು ದಿನ ಸುರಿದಂತಹ ಭಾರಿ ಮಳೆಗೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದು ಮಂದಿ ಜೀವವನ್ನು ಕಳೆದುಕೊಂಡಿದ್ದಾರೆ. ಅದರ ನಾಲ್ಕು ಮಂದಿ ಈಗಾಗಲೇ ಅವರ ಮೃತದೇಹ ಸಿಕ್ಕಿರುವಂತದ್ದು ಮತ್ತು ಅವರಿಗೆ ಆ ಪರಿಹಾರವನ್ನು ಕೊಟ್ಟಿದ್ದಾರೆ. ಆದ್ರೆ ಸುಳ್ಯದ ಅಲೆಟ್ಟಿಯಲ್ಲಿ ಒಬ್ಬ ಕಾರ್ಮಿಕ ಆ ನದಿ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ. ಅವರ ಮೃತದೇಹ ಇಲ್ಲಿ ತನಕ ಸಿಕ್ಕಿಲ್ಲ. ಹಾಗಾಗಿ ಅವರ ಹುಡುಕಾಟವನ್ನ ಈಗ ಜಿಲ್ಲಾಡಳಿತ ಮಾಡ್ತಾ ಇರುವಂತದ್ದು. ಇಡೀ ಜಿಲ್ಲೆಯಲ್ಲಿ ಮಳೆಯಿಂದ ಸಾಕಷ್ಟು ಅನಾಹುತ ಆಗಿದೆ. ಅಲ್ಲಲ್ಲಿ ಗುಡ್ಡ ಜರಿತ ಕೂಡ ಆಗಿರುವಂತದ್ದು. ಮನೆ ಮೇಲೆ ಗುಡ್ಡ ಕುಸಿದು ಒಬ್ಬ ಮಹಿಳೆ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ. ಮತ್ತು ಜಿಲ್ಲೆಯ ಜೀವ ನದಿಗಳು ಮೈತುಂಬಿ ಹರಿತಿದೆ. ಹಾಗಾಗಿ ಪ್ರವಾಹದ ಪರಿಸ್ಥಿತಿ ಕೆಲವು ಭಾಗಗಳಲ್ಲಿ ಕಂಡು ಬರ್ತಾ ಇದೆ. ಆದ್ರೆ ಆ ಕಳೆದ ಎರಡು ದಿನಗಳಿಂದ ಮಳೆ ಇಲ್ಲದ ಕಾರಣಕ್ಕಾಗಿ ಪ್ರವಾಹ ಸ್ವಲ್ಪ ಮಟ್ಟಿಗೆ ತಗ್ಗಿದೆ. ಆದ್ರೆ ಆ ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರವಾಗಿ ಜುಲೈ ಹದಿನಾರರ ತನಕ ಬಹಳಷ್ಟು ಜೋರಾಗಿ ಮಳೆ ಸುರಿಯುವಂತಹ ಸಾಧ್ಯತೆಗಳು ಕೂಡ ಇದೆ ಮತ್ತು ಅತ್ಯಧಿಕ ಮಳೆ ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ ಜನರು ಎಚ್ಚರಿಕೆಯಿಂದ ಇರಬೇಕೆಂಬ ಸೂಚನೆ ಕೂಡ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು. ಮತ್ತು ಸಮುದ್ರ ಬಹಳಷ್ಟು ಅಬ್ಬರದಿಂದ ಕೂಡಿರುವಂತದ್ದು. ಎಲ್ಲ ನದಿಗಳ ನೀರು ಸಮುದ್ರಕ್ಕೆ ಹೋಗಿ ಆ ಕಡಲ ಅಬ್ಬರ ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು. ಹಾಗಾಗಿ ಸಮುದ್ರಕ್ಕೆ ಮೀನುಗಾರಿಕೆಗೆ ಹೋಗುವವರು, ಸಾಂಪ್ರದಾಯಿಕ ಮೀನುಗಾರಿಕೆ ನಡೆಸುವವರು ಎಚ್ಚರಿಕೆಯಿಂದ ಇರಬೇಕು ಎಂಬ ಮನವಿಯನ್ನು ಕೂಡ ಸದ್ಯ ಜಿಲ್ಲಾಡಳಿತ ಮಾಡಿರುವಂತದ್ದು. ಆ ಹವಾಮಾನ ಇಲಾಖೆ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರವಾಗಿ ರಾಜ್ಯದ ಕೆಲವು ಭಾಗಗಳಲ್ಲಿ ಶೇಕಡ ಮೂವತ್ನಾಲ್ಕು ಶೇಕಡಕ್ಕಿಂತ ಹೆಚ್ಚು ಅಧಿಕ ಮಳೆ ಆಗಿದೆ ಎಂಬ ಮಾಹಿತಿ ಕೂಡ ಸದ್ಯಕ್ಕೆ ಇರುವಂತದ್ದು. ಹಾಗಾಗಿ ಮುಂದಿನ ಐದು ದಿನಗಳ ಕಾಲ ಮತ್ತೆ ಮುಂಗಾರು ಕರಾವಳಿಯಲ್ಲಿ ಅಬ್ಬರಿಸುವಂತಹ ಸಾಧ್ಯತೆಗಳು ಕೂಡ ಇದೆ.
Okay
ಹಾಗಾಗಿ ಜನ ಎಚ್ಚರಿಕೆಯಿಂದ ಇರಬೇಕು ಮನವಿ ಕೂಡ ಸದ್ಯ ಜಿಲ್ಲಾಡಳಿತ ಮಾಡಿರುವಂತದ್ದು. Shruti.
okay Kishan, thank you ತಮ್ಮ ಈ ಕ್ಷಣದ ಕಂಪ್ಲೀಟ್ ಅಪ್ಡೇಟ್ಸ್ಗೆ. ಇನ್ನು ರಾಜ್ಯದ ವಿಚಾರ ಮಾತ್ರ ಅಲ್ಲ, ದೇಶದ ವಿಚಾರವನ್ನ ನೋಡ್ತಾ ಹೋದ್ರೆ ಪ್ರಮುಖವಾಗಿ ಉತ್ತರ ಭಾರತದಲ್ಲಿ ಮಳೆಯ ಅಬ್ಬರಕ್ಕೆ ಇದುವರೆಗೂ ಕೂಡ ಇಪ್ಪತ್ತೆರಡು ಬಲಿಗಳಾಗಿದೆ. ಉತ್ತರ ಭಾರತದಲ್ಲಿ ವರುಣರಾಯ ಯಾವ ಮಟ್ಟಿಗೆ ಅಬ್ಬರಿಸ್ತಿದ್ದಾನೆ ಅಂದ್ರೆ ಈ ಹಿಮಾಚಲ ಪ್ರದೇಶದಲ್ಲಿ ಆರು ಮಂದಿ ಸಾವನ್ನಪ್ಪಿದ್ದಾರೆ. ಸೊ ಸಾವಿನ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ ಉತ್ತರ ಭಾರತದ ವಿಚಾರದಲ್ಲಿ. ದೆಹಲಿಯಲ್ಲಿ ನಲವತ್ತೊಂದು ವರ್ಷಗಳ ದಾಖಲೆಯ ಮಳೆಯಾಗಿದೆ. ಅಂದ್ರೆ ದೆಹಲಿಯಲ್ಲಿ ಇದುವರೆಗೂ ಕೂಡ ನಲವತ್ತೊಂದು ವರ್ಷಗಳಿಂದ ಈ ರೀತಿಯಾದಂತಹ ಮಳೆ ಬಂದಿರಲಿಲ್ಲ. ಸೊ ನಲವತ್ತೊಂದು ವರ್ಷಗಳ ದಾಖಲೆ ಪ್ರಮಾಣದ ಮಳೆಯಾಗಿದೆ. ಜಮ್ಮು ಕಾಶ್ಮೀರ, ಪಂಜಾಬ್, ಹರಿಯಾಣ, ರಾಜಸ್ಥಾನದಲ್ಲಿ ಮೂರು ದಿನಗಳಿಂದ ಕೂಡ ವರುಣರಾಯ ದೊಡ್ಡ ಮಟ್ಟದಲ್ಲೇ ಆರ್ಭಟಿಸ್ತಾ ಇದ್ದಾನೆ. ಈಗಾಗಲೇ ನಗರಗಳೆಲ್ಲ ಕೂಡ ಕಂಪ್ಲೀಟ್ ಆಗಿ ನದಿಯಂತ ಆಗ್ಬಿಟ್ಟಿದೆ. ಜನರು ಓಡಾಡ್ಲಿಕ್ಕೂ ಕೂಡ ಪರದಾಟವನ್ನ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉತ್ತರ ಭಾರತದಲ್ಲಿ ಪ್ರತಿ ಬಾರಿ ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದಾಗ ಪ್ರವಾಹ ಪರಿಸ್ಥಿತಿ ಒಂದ್ ರೀತಿ ಕಟ್ಟಿಟ್ಟ ಬುತ್ತಿ ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ಹಲವೆಡೆ ರೈಲ್ವೆ ಸಂಚಾರದಲ್ಲೂ ಕೂಡ ವ್ಯತ್ಯಯ ಆಗಿದೆ. ಭಾರಿ ಮಳೆಯಾಗ್ತಾ ಇರೋ ಹಿನ್ನೆಲೆಯಲ್ಲಿ ಆ ಭಾಗದ ಜಿಲ್ಲೆಗಳಲ್ಲಿ ಶಾಲಾ ಕಾಲೇಜುಗಳಿಗೂ ಕೂಡ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸೊ ಸಾವಿರದ ಒಂಬೈನೂರ ಎಂಬತ್ತೆರಡರ ನಂತರ ಇದೇ ಮೊದಲ ಬಾರಿಗೆ ಜುಲೈ ತಿಂಗಳಲ್ಲಿ ದೆಹಲಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನೂರ ಐವತ್ತ್ ಮೂರು ಮಿಲಿಮೀಟರ್ ಮಳೆಯಾಗಿರುವಂತಹ ರೆಕಾರ್ಡ್ ಆಗಿದೆ. ಈಗಾಗಲೇ ನಿನ್ನೆ ಭಾನುವಾರ ಕೂಡ ಮುಂಜಾನೆ ಸುರಿದಂತಹ ಮಳೆಗೆ ಮಹಿಳೆ ಹಾಗೆ ಆಕೆಯ ಆರು ವರ್ಷದ ಮಗಳು ಒಂದ್ ಕಡೆ ಸಾವನ್ನಪ್ಪಿದ್ರೆ, ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲೂ ಕೂಡ ಅದೇ ರೀತಿಯಾದಂತಹ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಪೂಂಚ್ ಜಿಲ್ಲೆಯಲ್ಲಿ ಸಂಭವಿಸಿದಂತಹ ಪ್ರವಾಹದಲ್ಲೂ ಕೂಡ ಸಾಕಷ್ಟು ಸಾವು ನೋವಿನ ವರದಿಗಳಾಗ್ತಾ ಇದೆ. ನೋಡಿ, ನಲವತ್ತೊಂದು ವರ್ಷಗಳ ದಾಖಲೆ ಪ್ರಮಾಣದ ಮಳೆಯಾಗತ್ತೆ ಅಂದಾಗ ಇಮ್ಯಾಜಿನ್ ಮಾಡ್ಕೊಳ್ಬಹುದು ಯಾವ ಮಟ್ಟಿಗೆ ಆ ದೆಹಲಿಯಲ್ಲಿ ಮಳೆಯಾಗಿದೆ, ವರುಣರಾಯ ಅಬ್ಬರಿಸಿದ್ದಾನೆ ಅಂತ ಹೇಳಿ. ನಾವು ಮೂರ್ ಮೂರು ವಿಜುವಲ್ಸ್ ಅನ್ನ ತೋರಿಸ್ತಾ ಇದ್ದೀವಲ್ಲ, ಒಂದು ಹಿಮಾಚಲ ಪ್ರದೇಶ, ಒಂದು ದೆಹಲಿಯಲ್ಲಿ, ಸೊ ಮತ್ತೊಂದು ಕಡೆ ರಾಜಸ್ಥಾನ, ಎಲ್ಲ ಭಾಗಗಳಲ್ಲೂ ಕೂಡ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಸೊ ಹಾಗಾದ್ರೆ ನಾವು ದೇಶದ ವಿಚಾರವನ್ನ ನೋಡ್ತಾ ಹೋದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ಮಳೆಯ ಪ್ರಮಾಣ ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಕೊಟ್ಟಿದೆ ಅಂತ ನೋಡ್ಬಿಡೋಣ. ಸೊ ಜಮ್ಮು ಕಾಶ್ಮೀರ, ದೆಹಲಿ, ಪಂಜಾಬ್ ಈಗಾಗಲೇ ಆ ಭಾಗದಲ್ಲಿ ವರುಣರಾಯ ದೊಡ್ಡ ಮಟ್ಟದಲ್ಲಿ ಆರ್ಭಟಿಸುತ್ತಿದ್ದಾನೆ. ಸಾಕಷ್ಟು ರೀತಿಯಾದಂತಹ ಅವಾಂತರಗಳಾಗ್ತಾ ಇದೆ. ಇನ್ನು ಹರಿಯಾಣ, ಹಿಮಾಚಲ ಪ್ರದೇಶ ಈ ಭಾಗಗಳಲ್ಲೂ ಈಗಾಗಲೇ ಗುಡ್ಡ ಕುಸಿತಗಳ ಪ್ರಕರಣಗಳು ವರದಿ ಆಗ್ತಾ ಇದೆ. ಸಾಕಷ್ಟು ಜನರ ಸಾವು ನೋವಾಗಿರುವಂತಹ ವರದಿಗಳಾಗ್ತಾ ಇದೆ. ಇನ್ನು ಉತ್ತರಾಖಂಡ್, ಉತ್ತರ ಪ್ರದೇಶ, ಉತ್ತರಾಖಂಡ್ನಲ್ಲಂತೂ ಪ್ರತಿ ಬಾರಿ ಮಳೆ ಬಂದಾಗ ಸಾವು ನೋವುಗಳಾಗೋದು ಕನ್ಫರ್ಮ್ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದೆ. ಸೊ ಆ ಭಾಗದಲ್ಲಿ ಅಬ್ಬರಿಸುವಂತಹ ವರುಣರಾಯ ಸಾಕಷ್ಟು ಹಾನಿಗಳನ್ನ ಕೂಡ ಮಾಡಿ ಹೋಗುವ ಮಟ್ಟಕ್ಕೆ ಹೋಗ್ತಾನೆ ಪ್ರತಿ ಬಾರಿ ಕೂಡ. ಇನ್ನು ರಾಜಸ್ಥಾನ, ಮಧ್ಯಪ್ರದೇಶ ಈ ಭಾಗದಲ್ಲೂ ಕೂಡ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಇನ್ನೂ ಕೂಡ ಸಾಕಷ್ಟು ರೀತಿಯಾದಂತಹ ಅವಾಂತರಗಳಾಗಬಹುದು ಅನ್ನೋ ಲೆಕ್ಕಾಚಾರಗಳಿದೆ. ಸೊ ಒಟ್ಟಾರೆ ಜಮ್ಮು ಕಾಶ್ಮೀರ, ದೆಹಲಿ, ಪಂಜಾಬ್ ಈ ಭಾಗಗಳಲ್ಲಿ ಪ್ರಮುಖವಾಗಿ. ಇನ್ನು ಒಂದ್ ಕಡೆಗೆ ಜಮ್ಮು ಕಾಶ್ಮೀರದಲ್ಲಿ ಆರು ಮಂದಿ ಸಾವನ್ನಪ್ಪಿದ್ರೆ ದೆಹಲಿಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಅಂತ ಲೇಟೆಸ್ಟ್ ಅಪ್ಡೇಟ್ಸ್ ಕೂಡ ಲಭ್ಯ ಆಗ್ತಾ ಇದೆ ಇದುವರೆಗೂ ಕೂಡ. ಸೊ ಇನ್ನು ರಾಜಸ್ಥಾನದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಳೆರಾಯ ಆರ್ಭಟಿಸ್ತಾ ಇದ್ದಾನೆ. ಆ ವಿಜುವಲ್ಸ್ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ, ರಸ್ತೆಗಳ ಅಥವಾ ನದಿಗಳ ಅನ್ನೋ ಮಟ್ಟಿಗಾಗ್ಬಿಟ್ಟಿದೆ. ವಾಹನ ಸವಾರರಂತೂ ಓಡಾಡ್ಲಿಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಇದೆ. ದೆಹಲಿಯಲ್ಲಿ ನಲವತ್ತೊಂದು ವರ್ಷದ ದಾಖಲೆಯ ಮಳೆಯಾಗಿದೆ. ಸೊ ಈಗಾಗಲೇ ಸಾಕಷ್ಟು ಪ್ರಮಾಣದ ಸಾವು ನೋವುಗಳು ಕೂಡ ಆಗಿದೆ. ಇನ್ನು ರಾಜಸ್ಥಾನ ಹಾಗೆ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅನ್ನೋ ದೃಶ್ಯಗಳನ್ನ ತಾವು ನಾವು ತೋರಿಸ್ತಾ ಇದ್ದೀವಿ. ರಾಜಸ್ಥಾನದಲ್ಲಂತೂ ಭಾರಿ ಮಳೆಯಾಗ್ತಾ ಇರೋದ್ರಿಂದ ಬಹುತೇಕ ಕಡೆ ಪ್ರವಾಹದ ಪರಿಸ್ಥಿತಿ ಕೂಡ ಉಂಟಾಗಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ತಾ ಇದೆ. ಸಿರೋಹಿ ಜಿಲ್ಲೆಯಲ್ಲಿ ರಸ್ತೆಗಳೆಲ್ಲ ಕಂಪ್ಲೀಟ್ ಆಗಿ ನದಿಗಳಂತಾಗಿದೆ. ಈಗಾಗಲೇ ಅಮರನಾಥ ಯಾತ್ರೆಯನ್ನ ಕೂಡ ಒಂದು ಕಡೆ ಸ್ಥಗಿತಗೊಳಿಸಲಾಗಿದೆ. ವಾರ್ಷಿಕವಾಗಿ ಅಮರನಾಥ ಯಾತ್ರೆಯನ್ನ ಇದು ಬಾರಿ ಮೂರನೇ ಬಾರಿ ಇಲ್ಲಿ ಸ್ಥಗಿತಗೊಳಿಸಿರುವಂತಹ ವಿಚಾರಗಳು ಕೂಡ ಲಭ್ಯ ಆಗ್ತಾ ಇದೆ. ನೋಡಿ, ಉತ್ತರ ಭಾರತದಲ್ಲಿ ಮಳೆರಾಯ ಯಾವ ರೀತಿಯಾಗಿ ಆರ್ಭಟಿಸ್ತಾ ಇದ್ದಾನೆ ಅನ್ನೋದಕ್ಕೆ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಮೈ ಝುಮ್ ಅನ್ಸತ್ತೆ. ಇದ್ದಕ್ಕಿದ್ದಾಗೆ ಒಂದ್ ರೀತಿ ಈ ಪ್ಲಾಸ್ಟಿಕ್ ನಿಂದ ಮಾಡಿರುವಂತಹ ಈ ಮನೆಗಳು ಉರುಳೋಗತ್ತಲ್ಲ, ಹಂಗೆ ಅಲ್ಲಿದ್ದಂತಹ ಮನೆಗಳು ಕೂಡ ಕುಸಿತ ಆಗ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದ್ ಕಡೆಗೆ ಆ ಸಿಬ್ಬಂದಿ ಯಾವ ರೀತಿಯಾಗಿ ರೆಸ್ಕ್ಯೂ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ ನೋಡಿ. ಆ ಕೆಳಗಡೆ ಯಾವ ಮಟ್ಟಿಗೆ ನೀರು ಹರಿತಾ ಇದೆ ರಭಸದಲ್ಲಿ ಅಂತ ಹೇಳಿದ್ರೆ ಸ್ವಲ್ಪ. ಸೊ ಮತ್ತೊಂದು ಕಡೆಗೆ ಲಾರಿ ಯಾವ ರೀತಿಯಾಗಿ ಇನ್ನೊಂದ್ ಸ್ವಲ್ಪ ಹೊತ್ತು ಖಂಡಿತವಾಗ್ಲೂ ಅದು ಮಗುಚು ಹೋಗುತ್ತೆ. ಸೊ ನೋಡಿ, ತೇಲ್ತಾ ಇದೆ ಒಂದ್ ರೀತಿ ಆಟಿಕೆಗಳು ನೀರಿನಲ್ಲಿ ನಾವು ಪೇಪರ್ ಬೋಟ್ ಗಳನ್ನ ಹಾಕಿದಾಗ ಯಾವ ರೀತಿಯಾಗಿ ತೇಲತ್ತೋ ಆ ಮಟ್ಟಿಗೆ ದೊಡ್ಡ ದೊಡ್ಡ ವಾಹನಗಳು ಕೂಡ ತೇಲ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ರಸ್ತೆ ಮಧ್ಯೆಯೇ ಕಂಪ್ಲೀಟ್ ಆಗಿ ಕುಸಿತಗೊಂಡು ನೋಡಿ, ಕುಸಿತಾ ಇರುವಂತಹ ದೃಶ್ಯಗಳು ನಿಜಕ್ಕೂ ಯಾವ ಮಟ್ಟಿಗೆ ಹಿಮಾಚಲ ಪ್ರದೇಶದ ಚಿತ್ರಣ ಕಂಡು ಬರ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಒಂದ್ ರೀತಿ ರಣಭೀಕರ ಪ್ರವಾಹ ಸೃಷ್ಟಿಯಾಗ್ಬಿಟ್ಟಿದೆ. ಬಿಯಾಸ್ ನದಿಯಂತೂ ಉಕ್ಕಿ ಹರಿತಾ ಇದೆ. ಹಲವಾರು ಮನೆಗಳು ಕೊಚ್ಕೊಂಡು ಹೋಗ್ತಾ ಇದ್ರೆ ಗುಡ್ಡ ಕುಸಿತ ಆಗ್ತಾ ಇದೆ. ನೋಡಿ, ದೊಡ್ಡ ಮಟ್ಟದ ಕಲ್ಲುಗಳು ಯಾವ ರೀತಿಯಾಗಿ ಬಂಡೆ ಗಾತ್ರದ ಕಲ್ಲುಗಳು ರಸ್ತೆ ಮಧ್ಯೆ ಬೀಳ್ತಾ ಇದೆ ಅಂತ ಹೇಳಿ. ಸೊ ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡು ಹೋಗುವಂತಹ ಪರಿಸ್ಥಿತಿ ಕಂಡು ಬರ್ತಾ ಇದೆ.
ಇನ್ನು ಮತ್ತೊಂದು ಕಡೆಗೆ ಉತ್ತರಾಖಂಡದಲ್ಲಿ ಮಳೆರಾಯ ಆರ್ಭಟಿಸ್ತಾ ಇದ್ದಾನೆ. ಭಾರೀ ಮಳೆಯಿಂದ ಗುಡ್ಡಗಳು ಕೂಡ ಕುಸಿತಾ ಇದೆ. ಕುಮಾವುನ್ ಜಿಲ್ಲೆಯಲ್ಲಿ ಗುಡ್ಡ ಕುಸಿತವಾಗಿದ್ದು ಸಂಚಾರ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತವಾಗಿದೆ. ಈ ತನಕಪುರ್ ಹಾಗೆ ಪಿತೋರ್ಗರ್ ರಸ್ತೆ ಸಂಚಾರ ಕಂಪ್ಲೀಟ್ ಆಗಿ ಬಂದ್ ಮಾಡಲಾಗಿದೆ. ಇದು ಉತ್ತರಾಖಂಡ್ನ ಪರಿಸ್ಥಿತಿ. ಇನ್ನು ಮಧ್ಯಪ್ರದೇಶದ ಚಿತ್ರಣವನ್ನ ಕೂಡ ನಾವು ತೋರಿಸ್ತಾ ಹೋಗ್ತೀವಿ ನೋಡಿ, ಯಾವ ಮಟ್ಟಿಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ವರುಣರಾಯನ ಅವಕೃಪೆ ಒಂದ್ ರೀತಿ ದೊಡ್ಡ ಮಟ್ಟದಲ್ಲೇ ವರುಣರಾಯ ಅಬ್ಬರಿಸ್ತಾ ಇದ್ದಾನೆ. ಈ ಜಬಲ್ಪುರ್ನ ನರ್ಮದಾ ನದಿಯಲ್ಲಿ ಸಿಲುಕಾಕೊಂಡಿದ್ದ ನಾಲ್ವರನ್ನ ಈಗಾಗಲೇ ರಕ್ಷಣೆ ಮಾಡಲಾಗಿದೆ. ಹದಿನಾಲ್ಕು ಗಂಟೆಗಳ ಕಾಲ ನಿರಂತರ ಕಾರ್ಯಾಚರಣೆಯನ್ನ ನಡೆಸಿದಂತಹ ಎನ್ಡಿಆರ್ಎಫ್ ಟೀಮ್ ಆ ನಾಲ್ವರನ್ನ ರಕ್ಷಣೆ ಮಾಡಿದೆ. ಇದು ಮಧ್ಯಪ್ರದೇಶದ ಚಿತ್ರಣ. ಆದ್ರೆ ಡೆಹ್ರಾಡೂನ್ನ ಸ್ಥಿತಿಯನ್ನ ನಾವು ತೋರಿಸ್ತಾ ಇದ್ದೀವಿ ನೋಡಿ. ಡೆಹ್ರಾಡೂನ್ನಲ್ಲಿ ಮಳೆ ಆರ್ಭಟಿಸ್ತಾ ಇದೆ. ಹಿಮಾಚಲ ಪ್ರದೇಶ ಸಾರಿಗೆ ಸಂಸ್ಥೆಗೆ ಸೇರಿದಂತಹ ಬಸ್ ಒಂದು ನೀರಿನಲ್ಲಿ ಸಿಲುಕಾಕೊಂಡಿತ್ತು. ಈ ವೇಳೆ ಬಸ್ನಲ್ಲಿದ್ದಂತಹ ಜನರು ಕಿಟಕಿಯ ಮೂಲಕ ಹೊರಬಂದು ಪ್ರಾಣವನ್ನ ಉಳಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಹರಿದ್ವಾರದಲ್ಲೂ ಕೂಡ ಭಾರಿ ಮಳೆಯಿಂದಾಗಿ ಹವಾಮಾನ ವೈಪರೀತ್ಯವಾಗಿದೆ. ಇಡೀ ಆಕಾಶವೇ ಇನ್ನೇನ್ ಕಳಚಿ ಬಿದ್ದುಬಿಡುತ್ತೇನೋ ಅನ್ನೋ ಮಟ್ಟಿಗೆ ಮೋಡ ಕಟ್ಟಿದೆ. ಈ ಅದ್ಭುತ ದೃಶ್ಯವನ್ನ ನೋಡಿ ಜನ ಒಂದ್ ಕಡೆ ಬೆರಗಾಗಿದ್ದಾರೆ, ಮತ್ತೊಂದ್ ಕಡೆಗೆ ಆತಂಕ ಕೂಡ ನಿರ್ಮಾಣ ಆಗಿದೆ. ಸೊ ಗಮನಿಸ್ತಾ ಇದ್ದೀರಲ್ಲ ಹರಿದ್ವಾರದ ಚಿತ್ರಣವನ್ನ, ಒಂದ್ ರೀತಿ ಕೈಲಾಸ ಪರ್ವತವನ್ನ ನೋಡಿದಂತಹ ರೀತಿಯಲ್ಲಿ ಭಾಸ ಆಗ್ತಾ ಇದೆ ಹರಿದ್ವಾರದ ಚಿತ್ರಣವನ್ನ. ಸೊ ಅದೇ ರೀತಿಯಾದಂತಹ ಆತಂಕ ಕೂಡ ಇದೆ. ಇನ್ನಷ್ಟು ಸುದ್ದಿಗಳತ್ತ ಗಮನ ಹರಿಸ್ತಾ ಹೋಗೋಣ. ಒಂದು ಬ್ರೇಕ್.